ನೋಡ್ಬೇಕ್ರಿ ಏಟು ಉಚ್ತಾವ ಏನಿಲ್ಲ ಅಂತೇಳಿ. ಒಂದ್ ಎರಡ್ ಸೇರ್ನ ಸದಾರೆ, ಒಂದ್ ಮೂರ್ ಹಬ್ಬ ಅಕ್ಕಾವು. ನಾವ್ ಕುಟ್ಟಿದ್ ರೂಢ ಐತ್ರಿ. ಮೊದ್ಲಕ ನಾವ್ ದನ್ಯರ ಮನ್ಯಾಗ ನ್ಯಾವಣಿ ಕುಟ್ಟಿವ್ರಿ, ಸ್ಯಾವಿ ಕುಟ್.
ಇವತ್ತು ಅಲ್ಲಿ ಹಚ್ಚಕತ್ತಾರ. ಹಿಂಗೆ ಹೊರಗಡೆ ಒಲಿ ಹಚ್ಚಿದ್ರೆ ಆರಾಮ್ರಿ.
ಯಾಕಂದ್ರೆ ನಿನ್ನೆ ಹಿಂಗ್ ಮರ್ಯಾಗ ಮಾಡಿದ್ವಿ, ಒಲಿ ಹಿಂಗ್ ಮರ್ಯಾಗ ಇರಬಾರ್ದು, ಅದು ಎಷ್ಟಾರ ಇರ್ಲಿ ನಮ್ ಜೀವನಕ್ಕ ಅದೊಂದ್ ಸ್ವಾರ್ಥ ಕೊಡ. ತಮಗ್ ನೀನು ಕುಡ್ದು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾವಂತೂ ಸೂಪರ್ ಅದೀವಿ ನೋಡ್ರಿ. ನೀವು ಕೂಡ ಆರಾಮದಿರಿ ಅನ್ಕೊಂಡು ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿ Siddarth Family Kannada log. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ. ನಾವು ನೋಡ್ರಿ ಇವತ್ತು ಶ್ರಾವಣ ಸ್ಟಾರ್ಟ್ ಆಯಿತು ಅಂದ್ಕೊಂಡು ಎಲ್ಲ ಮನೆ ಕ್ಲೀನಿಂಗ್ ಮಾಡೋ ಕೆಲಸನ ಸ್ಟಾರ್ಟ್ ಮಾಡೀವಿ. ಸೃಷ್ಟಿ ಬರ್ತಾಳ ಅಂತ ಹೇಳಿದ್ನಿ. ಓ ಪಜಿ, ಮೊಬೈಲಿಂದ ಅಪ್ಪು ಅದು ಕವರ್ ಅದು ಅದು ಮೊಬೈಲ್ ಇಲ್ಲ ಅದ್ರೊಳಗ, ಬರೇ ಕವರ್ ಅದು. ಹಿಟ್ಟಿಗೆ ಗುಳ್ಳಾಗಿ ಒಂದು ಮಾಡ್ಯಾವ್ರಿ, ಬಿಚ್ಚಾಕ್ ಬರಲ್ಲ ಅದು. ಅಲ್ಲೈತ್ ನೋಡಲ್ಲ, ಅದನ್ನ ತಗೋ. ಸೃಷ್ಟಿಕಾ ಬಂದಳ್ರಿ. ಬಂದ ತಕ್ಷಣನೇ ಒಂದಿಷ್ಟು ನಾಷ್ಟ ಮಾಡಿದ್ನಿ ನಾನು ಸೃಷ್ಟಿ ಬರೋಕಿನ್ನ ಮುಂಚೆ. ಅನ್ನ ಮತ್ತು ಬ್ಯಾಳಿ ದಾಲ್ಚದ ಗತೆ ಎಲ್ಲ ಕುದಿಸಿಟ್ಟಿನಿ. ಬ್ಯಾಳಿ ಇನ್ನೂ ಒಗ್ಗರಣೆ ಕೊಟ್ಟಿಲ್ಲ, ಇಲ್ಲಿ ಲೇಟಾಗಿ ಕೊಟ್ಟ ತಂದು ಬಿಟ್ನಿ. ಯಾಕಂದ್ರೆ ಮಕ್ಳಿಗೆ ಉಣ್ಸಕ್ಕೇನು ಸಪ್ಪನ್ ಬ್ಯಾಳಿ ನಡೀತೈತೆ ಅಂತೇಳಿ ಅಷ್ಟ್ರ ಮ್ಯಾಗ ಕೈ ಬಿಟ್ಟಿನ್ರಿ. ಹಾಂ, ಭಾಳ ತದ್ರಿ ಮನೆ ಕ್ಲೀನಿಂಗ್ ಮಾಡಾಕತ್ತು. ಆಕಿನೂ ಕೂಡ ಒಂದು ಸ್ವಲ್ಪ ಬಂದ ತಕ್ಷಣ ನಾಷ್ಟ ಗಿಷ್ಟ ಮಾಡಿ ರೆಡಿ ಆಗ್ಯಾಳ ಮಾಡಾಕ. ಆಕಿ ಇದ್ರೇ ಎಲ್ಲ ಒಂಥರ ಮ್ಯಾಲಿವು ಮೆಟ್ಕಟ್ಟಿ ಆಗೋದು. ನನಗೂ ಬಾಗೋ ಇಬ್ರಿಗೆ ಹಾಕಿದ್ದಿಲ್ಲ ಅಂತೇಳಿ ಚಲೋ ಆತ್ರಿ. ದೇವ್ರ ಕೊಲ್ಲಿ ಸ್ವಚ್ಛ ಆಗೈತಿ ಎಲ್ಲ ನಾನು ನಿಮ್ಗೆ ಆಮೇಲೆ ಮತ್ತೆ ತೋರಿಸ್ತೀನಂತ. ಇವಾಗ ಅಡಿಗೆ ಮನೆ ಕ್ಲೀನಿಂಗ್ ನಡ್ದೈತಿ. ನಾನು ಹೊರಗಡೆ ಬಾಂಡೆ ಸೆಲ್ಫ್ ಅವೆಲ್ಲ ತಿಕ್ಕಿಟ್ಟಿದ್ದೆ ರೀ, ಅವನು ಕೂಡ ನಿಮಗೆ ತೋರಿಸ್ತೀನಿ ಬರ್ರಿ. ನಮ್ಮ ಶ್ರೀ ನೋಡ್ರಿ, ನಾವೇನೆಲ್ಲ ಸಾಮಾನ ಕಿತ್ತಿಟ್ಟಿವಿ ಆ ಸಾಮಾನನ್ನ ತಾನು ಒಳ್ಳೊಳ್ಳೆ ಕಿತ್ತಿ ಅದನ್ನ ಮಾಡಿ ಇದನ್ನ ಮಾಡಿ ಇದನ್ನ ಮಾಡತನ ಎಲ್ಲ ಸಾಮಾನ ತುಂಬಿಟ್ಟಿವ್ರಿ. ಇಷ್ಟು ಬಾಂಡೆಗಳು ತಿಕ್ಕಿ ಈಗ ಮತ್ತೆ ಮಳೆ ಗಿಳಿ ಬರುತ್ತಾ ಏನೋ ಅನ್ಕೊಂಡು ಕೇಸಿ ಈಗ ಇದ್ರೊಳಗೆ ತುಂಬಿಟ್ಟಿನ್ರಿ. ಈ ಕಡೆ ಅನ್ನ ಮಾಡಿದ್ದು ಬ್ಯಾಳೆ ಕುದಿಸಿದ್ದು ಈ ಕಡೆ ಎತ್ತಿಟ್ಟಿವಿ. ಇಲ್ಲಿ ನೋಡ್ರಿ ಏನು ಮಾಡತ್ತಾರ ಹುಡುಗಿಯರ. ಹಾಯ್ ಬಾಬು, ಹಾಯ್. ಇಬ್ರು ಒತ್ತಟೆ ಕುಂತ ಹಾಯ್ ಮಾಡ್ರಿ. ಮೇನ್ ಟೈಟಲ್ಲಿಗೆ ಇದೇ ಹಾಕಕ್ ಬರ್ತದ. ಹಾಯ್ ನೋಡ್ರಿ, ಮ್ಯಾಲಿವೆಲ್ಲ ಸ್ವಚ್ಛ ಮಾಡ್ಕೊಂಡಾರ ಸೃಷ್ಟಿಕಾ. ಅದೆಲ್ಲ ನಾನು ಕೂಡ ಸೆಲ್ಫ್ ತಿಕ್ಕಿದ್ದೆ ರೀ. ಸೆಲ್ಫು ಅದು ಕಟ್ಟಿಗೆ ಇದೊಂದು ಪಳಿ ಮೂರು ತಿಕ್ಕಿ ಆ, ಇದು ಇವರೆಲ್ಲ ಮ್ಯಾಲಿ ಜೀಡಿ ಹೊಡ್ಕೊಳ್ಳೋಣ ಇದನ್ನ ಮಾಡೀವಿ. ಕುಡಿ ನೀರಿಗೆ ಏನೈತಿ ಈ ಥರ ಒಂದು ಲುಂಗಿ ಮುಚ್ಚಿಟ್ಬಿಟ್ಟಿವ್ರಿ. ಇವೆಲ್ಲ ಸ್ವಚ್ಛ ಆಗ್ಯಾವ್ರಿ ಸದ್ಯ ಮಾಡ್ಗಳು. ಈ ಮಾಡನು ಸ್ವಚ್ಛ ಆಗೈತಿ. ಈ ಮಾಡಕ್ಕೆ ಈಗ ನಾನು ಬಾಂಡೆ ಸಾಮಾನು ಡಬ್ಬ ಹಾಕೀನ್ರಿ.
ಅವ್ವ ಮನೆ ಸ್ವಚ್ಛ ಮಾಡೋದು ಶ್ರಾವಣದಾಗ ಅಂದ್ರ ಒಂಥರ ಹೈರಾಣ ರೀ ಕರೆನ. ಮಾಡಾಕಿನ ಮೊದಲ ಮಾಡಾಗ ಒಂಥರ ಸಿಗ್ರ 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 ಧೂಳ್ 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 ಹೊಡಿತೈತಿ. ದೇವ್ರ ಕೊಲಿ ಸ್ವಚ್ಛ ಆಗೈತ್ರಿ, ಫೋಟೋ ಜೋಡ್ಸಿನಿ. ಆ ಇವೆಲ್ಲ ಮತ್ತೆ ಕೆಳಗಿನ ಪರ್ಸಿ ತೊಳ್ಕೊಂಡಿಲ್ಲ, ಇನ್ನೂ ತೊಳ್ಕೊಬೇಕು. ಆದ್ರ ಜೀಡಿ ಅದೆಲ್ಲ ಹೊಡ್ಕೊಂಡು ಇಷ್ಟಂತೂ ಕ್ಲಿಯರ್ ಮಾಡಿ ನೋಡ್ರಿ. ಮ್ಯಾಗ ಎಷ್ಟು ಸೀಗ್ರಿತ್ತು ಅದೆಲ್ಲ ನೀಟಾಗ ಸೃಷ್ಟಿ ಮತ್ತ ಜೋಡ್ಸ್ಯಾಳ. ನಮ್ದೊಂದು ಬ್ಯಾಗ್ ಅಷ್ಟೇ ಇಲ್ಲಿ ತಳಗೈತಿ, ಇದನ್ನ ಆಮೇಲೆ ನಾವು ಮತ್ತೆ ನೋಡಿದ್ರ ಆಯ್ತ್ರಿ. ನೋಡ್ರಿ ಹೆಂಗೈತೆ ಸಾ ಕಸದ ಹೊರಗೆ ಬಿಟ್ಟಾಳ. ಎಲ್ಲ ಮಾಡಾದ್ಮೇಲೆ ನೀವ ಅಂತ ಅನ್ಸತ್ರಿ, ಅದಕ್ಕೆ ನಮ್ಮ ಮೊದಲು ನೀವ ಅಂತ ಅನ್ಸಂಗಿಲ್ಲ. ಈ ಸದ್ ನೋಡ್ರಿ ಮನೆ ತುಂಬಾ ಸಾಮಾನ ಹೆಂಗ್ ಬಿಟ್ಟಿವಿ ಅಂತೇಳಿ. ಫ್ರೆಂಡ್ಸ್, ಕೆಲಸ ಸಿಕ್ಕಾಪಟ್ಟೆ ಐತಿ. ನಾನೆಲ್ಲ ತಿಕ್ಕೋದು ಅವು ಎಲ್ಲ ಸೆಲ್ಫ್ ಅದೆಲ್ಲ ಮಾಡೋ ಮುಂದಾಗ ಮಾಡ್ಕೋಬೇಕಾಗಿತ್ತು ವಿಡಿಯೋ. ಮತ್ತು ಮಾಡೋಂದಾಗಿತ್ರಿ ಮುಂಜ್ ಮುಂಜಾನೆನೆ ಮಮ್ಮಿ ಅಲ್ಲಿ ಇದನ್ನ ಮಾಡ್ತಾಳೆ ಅನ್ಕೊಂಡು ವಿಡಿಯೋ ತೊಗೊಂಡಿದ್ದಿಲ್ಲ. ವಿಡಿಯೋನ ಈಗೀಗ ಸ್ಟಾರ್ಟ್ ಮಾಡೀನಿ ಎಲ್ಲ. ಓ ಹ್ಞೂ ಇಲ್ಲೆಲ್ಲ ಸೋಕೇಸಿನ ಇದ್ವಲ್ರಿ ದೇವ್ರವು ಹಾರ ಮುತ್ತಿನವು ಅವೆಲ್ಲ ತೊಳೆದ್ ಕೇಸಿ ಮ್ಯಾಗಿ ಮ್ಯಾಗ ಒಣಾಕ್ ಬಂದೀವಿ. ಲಗುನ ಆರ್ಲಿ ಹಂಗ ಹಿಂದೆಲ್ಲ ಹಾಕ್ಬಿಡಕ್ ಬರ್ತದ ಅಂತೇಳಿ ಕೇಸಿ. ಓ ಅಪ್ಪಾಜಿ, ಇವ ನಮ್ಮ ಓಮ್ಕರ್ನ್ ಕರ್ಕೊಂಡ್ ನಮ್ಮ ಮಮ್ಮಿ ಹೊರಗೆ ಹೋಗ್ಯಾಳ್ರಿ. ನಮ್ಮ ಶ್ರೀ ಮಾತ್ರ ಒಟ್ಟ ಹೋಗ್ತಾ ಇರಿಲ್ಲ. ಅದು ಇದು ಮತ್ತು ಆ ಮನೆ ಕಿತ್ತಿಂದ ಅಂಥವ್ ಇಂಥ ಸಾಮಾನು ಸಿಕ್ಕ ಸಿಗ್ತಾವ ಕೈಯಾಗ. ಹ್ಮ್ ಈಗ ಅದ್ರೊಳಗೆ ಮಮ್ಮಿ ಹೊಸ ಮೊಬೈಲ್ ತೊಗೊಂಡಿದ್ದ ಡಾಕ್ಯುಮೆಂಟ್ಸ್ ಅದಾವ್ರಿ ಎಲ್ಲ. ಈಗ ಅದನ್ನ ತೆಗೆದು ಕೊಡು ಅಂತ ಹೇಳ್ತಾನ, ತೆಗಿಯಕ್ ಬರಲ್ಲ ಅಂತ ಹೇಳಿನ್ರಿ ಕವರ್ ನಾನು. ಅಪ್ಪಾಜಿ ಅಪ್ಪಾಜಿ. ಓಕೆ ಫ್ರೆಂಡ್ಸ, ನಾನು ನಿಮಗೆ ಮತ್ತೆ ಸಿಗ್ತೀನಂತ. ಬಾಯ್ ಫ್ರೆಂಡ್ಸ. ಬರ್ರಿ, ಈಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿಪ್ಪ. ಮಮ್ಮಿ ಹೊರಗಡೆ ಒಲಿ ಹಚ್ಚಾರ. ನಿನ್ನೆ ತೊಗರಿ ಏನು ಹುರ್ದಾರ ನೋಡ್ರಿ, ಅದ್ರ ಜೊತೆಗೇನೆ ಒಲಿ ಹಂಗೆ ಇತ್ತಲ್ಲ. ಇಬ್ ಇವತ್ತ ಜಾಗ ಚೇಂಜ್ ಮಾಡ್ಯಾರ. ನಿನ್ನೆ ಇಲ್ಲಿ ಹಚ್ಚಾರ, ಇವತ್ತು ಅಲ್ಲಿ ಹಚ್ಚಕತ್ತಾರ. ಹಿಂಗೆ ಹೊರಗಡೆ ಒಲಿ ಹಚ್ಚಿದ್ರ ಆರಾಮ್ ರೀ.
ಯಾಕಂದ್ರೆ ನಿನ್ನೆ ಹಿಂಗ್ ಮರ್ಯಾಗ ಮಾಡಿದ್ವಿ, ಒಲಿ ಹಿಂಗ್ ಮರ್ಯಾಗ ಇರಬಾರ್ದು, ಅದು ಎಷ್ಟರ ಇರ್ಲಿ ನಮ್ ಜೀವನಕ್ಕೆ ಅದೊಂದು ಸಾರ್ಥಕ ಕೊಡತ್ತಂದ್ರ ಅದು ಒಲಿ ಒಲಿನ ಹಿಂಗ್ ಮರ್ಯಾಗ ಇರಬಾರ್ದ್ರಿ. ಒಲಿ ಒಲಿ ಹೆಂಗ್ ಮರ್ಯಾಗಿರ್ಬೇಕು, ಹಿಂಗ್ ಮರ್ಯಾಗಿರ್ಬೇಕು, ಹಿಂಗ್ ಮರ್ಯಾಗಿರ್ಬೇಕು.
ಹ್ಮ್
ಅದು ಏನೋ ಗೊತ್ತಿಲ್ಲ ಹಿರಿಯರ್ದು, ಅದಕ್ಕಂತೇಳಿ ನಾನು ಇಲ್ಲೇ ಕಾಸೆ ನೋಡ್ರಿ.
ಹ್ಮ್ ಹ್ಮ್
ಹಿಂಗ್ ಮರ್ಯಾಗ ಇಟ್ಟೀನ್ರಿ, ಹಿಂಗ್ ಮರ್ಯಾಗ ಇಟ್ಟಿನಿ. ಇಂಥವು ಆಡಿನ ಉಚ್ಚಿ ಕಟ್ಟಿಗೆದಾರ ನಮ್ಮ ಆಕಾಶ ತಂದು ಹೋಗುದು.
ಹ್ಮ್
ಇಂತಲ್ಲಿ ಮನ್ಯಾಗ ಆದ್ರ ಹಿಂಗ್ ಒಯ್ದು ಇರಂಗಿಲ್ಲ. ಇಂತಲ್ಲಿ ಯಾರು ಅಂದ್ರೆ ನೋಡ್ರಿ, ಹಿಂಗೆ ಎರಡು ಮೂರು ನೀರ್ ಕಾಸಿ ಕಾಯಿಸಿ ಕಟ್ಟಿಗೆ ಅದು ಒಂದು ಎಂಟು ದಿನ ಹಿಂಗ್ ಕಾಯಿಸ್ಬಿಟ್ರಿ ಕಟ್ಟಿಗೆ ಕಲಸಕ್ಕವ.
ಹ್ಮ್
ಬುಡಕ್ ದಮ್ ದಮ್ಮನ್ ಕಟ್ಟಿಗೆ ಅದಾವ್ರಿ, ಇರ್ಕೊಳಕ್ ಬರಂಗಿಲ್ಲ. ಮ್ಯಾಗ ಇವು ಬುಡು ಬುಡು ಮನಿ ಬಿಟ್ಟು ಇವು ಬಿಟ್ಟಾರ, ಅದ್ರ ಸಲಾಗ ಅಂತೇಳಿ ನೋಡ್ರಿ.
ನೀರಲ್ಲಿ ಹೊರಗೆ ಕಸಾತಾರ. ಈ ಸದ್ಯಕ್ಕ ಒಮ್ಮಂದು ಶ್ರೀದು ಇಬ್ಬರದು ಜಳಕ್ ಆಗೈತಿ ಮಸ್ತ್ನಾಗ. ಈಗ ಇಲ್ಲೇ ಮಾಡ್ಸೀನ್ರಿ. ಗಾಳಿ ಬಿಟ್ಟೈತ್ರಿ. ಕೆಲಸ ಮಾತ್ರ ಎಲ್ಲ ಕಂಪ್ಲೀಟ್ ಆಗಿ ಆಗೈತಿ, ಏನು ಕೆಲಸ ಉಳ್ಕೊಂಡಿಲ್ಲ. ಬಟ್ಟಿ ಮಡ್ಚವ್ ಅಷ್ಟೇ ಅದಾವು. ಅವೇನ್ ರಾತ್ರಿ ಟಿವಿ ಗಿವಿ ನೋಡ್ಕೋತ ಕುಂತನು ಮಡಚ್ಬೋದು ಅನ್ಕೊಂಡು ಸುಮ್ಮಾಗಿನ್ರಿ ನಾನು. ಏ ಶ್ರೀ, ಅವ್ರ ಗಾಡಿ ಮ್ಯಾಗ ಹತ್ತಾರ, ಹಿಂದಕ್ ಸರಿ ಬೀಳತ್ತದ ಮಾತ್. ಆ ಹುಡುಗರು ಅದ ಒಂದ್ ಸಿಂಗಲ್ ಸ್ಟ್ಯಾಂಡ್ ಹಚ್ತಾರ ನೋಡ್, ಡಬಲ್ ಹಚ್ಚಿದ್ರ ಟೆನ್ಷನ್ ಇರೋದಿಲ್ಲ. ನಮ್ಮ ಮಮ್ಮಿ ಊದದ ಬ್ಯಾಡ್ರಿ, ಗಾಳಿಗ್ ತಾನೇ ಹತ್ತುತ್ತ ತಾನೇ ಇದಾಗುತ್ತದ.
ಅಲ್ಲಿ ನೋಡಿದಿಲ್ಲ, ಅದು ಊದಿನ ಕಡ್ಡಿ ಗೌಡ್ರ ಗುಡಮ್ದ ಊದಿನ ಕಡ್ಡಿ ಅದು ಒಗ್ದಾರ.
ನನ್ಗೂ ಉಯ್ಯೋ ಇನ್ನ ಐತಿ
ಮೂರ್ ದಿನದ ಹೊತ್ತಾತು.
ವಾಸನಿ ನೋಡಿಲ್ಲ ಹೆಂಗ್ ಬರ್ತಾವ.
ಆ ವಾಸನಿನ ಹಂಗೈತಿ. ಇಂಥ ಮಳಿ ಬಂದೈತ್ರಿ, ಮೂರ್ ದಿನದ ಹೊತ್ತಾತು.
ಒತ್ತುದ ಒತ್ತುದ ಉರುವುದ ಉರುವುದ ನೋಡಿದಿಲ್ಲ ಅಲ್ಲಿ.
ಅಲ್ಲ ಅಲ್ಲ, ಅವ್ರು ಹಚ್ಚಿ ಹೋಗ್ಬಿಟ್ಟಾರ. ಒಟ್ಟೆ ಎಲ್ಲಾರು ಹೋಗುತ್ತೆ ಏನೋ, ಮುಂದ್ ತಗೊಳುತ್ತೆ ಏನೋ, ಏನ್ ಟೆನ್ಷನ್ ಇಲ್ಲ.
ಅಲ್ಲ, ಉರುವುದ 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 ಬೇಕಾದಾಗ
ಇವ್ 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 ಇವ್. ನಿನ್ನ ಕಟ್ಟಿ.
ಕೆಡಿಸಬಾರ್ದು ಆಸೆ ಹಾಕ್ಯಾನಂತ ಇಲ್ಲಿ ಮಾಡಕತ್ತೀನಿ.
ಓಯಪ್ಪ, ನಾನು ಮಾಡ್ಬಿಡ್ತೀನವ ಈಗ.
ನಿನ್ನೂ ಕಾಯ್ತಾ ನೋಡಿದ್ವಿ.
ಮಾಡೇ ಮಸ್ತ್ ಸುಟ್ಟಿ ಚಾ ಅಂದಾಳ, ಚಾ ಮಾಡೇ ಕುಡ್. ನಮ್ಮ ಮಮ್ಮಿ ಮುಂಜಾನೆ ಜಳಕ ಮಾಡ್ಯ, ಮುಂಜಾನೆ ಅಲ್ರಿ, ಹನ್ನೆರಡು ಹನ್ನೊಂದ್ರ ಸುಮಾರು ಜಳಕ ಮಾಡ್ಯಾಳ.
ಇವ ಜಳಕ ಮಾಡ್ಲಾರ್ಕ ಹೊಟ್ಯಾಗ ಹಚ್ಚ ಕಿಚ್ಚ ಗೆದ್ದಂಗ ಆತ.
ಮತ್ ನಾ ಹಿಂಗ ಏನ್ ಹೇಳಿಲ್ಲ, ಮಾ ಕೆಲಸ ಮಾಡೋರಿದ್ರ ಏನು ಅನ್ಸಂಗಿಲ್ಲ, ಏನು ಇರ್ಲಾರ್ದ ಸುಮ್ ಕುಂದ್ರೋರ್ ಜಳಕ ಮಾಡ್ಲಿಕ್ಕ ಅಂದ್ರ ಸಿ ವೈನನ ಅನ್ಸಂಗಿಲ್ಲ ಅದು.
ಹೋಯ್ನಲ್ಲ ನನಗ ಮ್ಯಾಗ ತಳಗ ಏರಿದ್ದೊಂದು ಇಲ್ಲಿ ಇವತ್ತು ಈ ಹುಡುಗರು ಕೂಡ ಪೆಟ್ ರಗಡಾಗ್ಯಾವ ಯವ್ವ, ಇದು ಇಲ್ಲಿಗೆ ಹೋಗದ
ನಮ್ಮ ಓಂಕಾರ ನೋಡ್ರಿ ಈಗ ಇದು ಹೋಗ್ದನಂತ್ರಿ, ಆ, ಏನು ರಾಘವೇಂದ್ರ ಮೂರ್ತಿ ರೀ. ನಾವೆಲ್ಲ ತಿಕ್ಕಿ ತೊಳೆದು ಸ್ವಚ್ಛ ಮಾಡಿ ಇಟ್ಟಿವಿ.
ಮೂರ್ತಿನ ಇವಾಗಲೇ ಇಲ್ಲಿ ಬಳ್ಳಿ ಕಲ್ಲು ಹೋಗದನ ಮೂರ್ ನಾಲ್ಕು ಬೇರೆ ಅದು ಏರುದು ಇಳಿದು ಸಾಕ್ ಸಾಕಾಗಿ ಹೋಗೈತ್ ನೋಡ್ರಿ ಸರನ್ ಮಕ್ಳ ಸಲಾಗ.
ಹೆಂಗ ಅತ್ತಿ ಮಮ್ಮಿ ಅಗಳೇ, ಹೆಂಗ ಅತ್ತಿ ಅಲ್ಲ ಚುಟ್ಟಿ ಕಾಮಿಡಿ ಮಾಡ್ತಾ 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 ಅನ್ನೋದ್ರಾಗನ ರೀ.
ಅಯ್ಯ ಹೆಂಗತ್ತೆ ಅನ್ನೋದು ಕಾಮಿಡಿ ಅಲ್ಲ, ನನಗೆ ಅಳುದ ಬಂದಿತ್ತು. ಅಲ್ಲಿ ನಿಂತೀನಿ, ಇಳಿಯಕ್ಕಾಗಲ್ಲ ನನಗೆ. ಹೇಳ್ತೀನಿ ಏರೋದು ಇಳಿಯೋದು ಇವ್ರನ್ನ ಎತ್ಕೊಂಡದ್ ಮಾಡೋಣ, ಇದು ಎದಿ ಬ್ಯಾನ್ ಆಗುತ್ತವಂತೆ ನನ್ ಸಾಕದಂಗ ನಂಗೆ ಗೊತ್ತು ಕರೆ ಅಂದ್ರ. ಇನ್ನು ಮಳೆ ಬರ್ತೈತಿ ಮತ್ ಮ್ಯಾಗ ಹಾಸಿಗೆ ಅದಾವ ಅಂತೇಳಿ ಅಳು ಅಲ್ಲ, ಪೂರ್ತಿ ನನಗೆ ಅಟ್ಟೆ ಕಷ್ಟ ಐತಿ ಇವತ್ತ.
ಹೆಂಗ ಮಾತಾಡಕತ್ತಾಳ್ರಿ, ಮಾತಾಡ್ತಾ ಮಾತಾಡ್ತಾ ಅನ್ನೋದ್ರಾಗನ ಜೋ ಅಂತ ತಗೊಂಡ್ಬಿಟ್ಲ ನೋಡ.
ಅಂತೀನಿ ನಾನು ನಿರ್ವಹಣೆ ಇಲ್ದಕ್ ಮಾಡ್ತೀನಿ ದಗ್ದಾನ ಏನಾರ ಮಾಡಾನ, ಇದು ಎದಿ ಬ್ಯಾನೆ ನನಗೆ ಬಾಗ ಬಾಗಕ್ ಬರಂಗಿಲ್ಲ, ಉಸುಲ್ ಜಗ್ಗಾಕ್ ಬರಂಗಿಲ್ಲ, ಏನ್ ಮಾಡ್ಲಿ? ಸುಮ್ ಹಂಗ ನಿರ್ವಹಣೆ ಇಲ್ದ ಮಾಡ್ತಾ ಮಾಡ್ತಾ.
ಮತ್ತ ಕೆಲಸ ಅಂತ ಹೆಚ್ಚು ಕಮ್ಮಿ ಅಕ್ಕಿರ್ತಾವ ಅವ, ನಾನಾರ ಹಿಡ್ಕೊಂಡ್ ನಿಂದಿರ್ತೀನಿ. ಇಲ್ಲ ಒಳಗೊಮ್ಮೆ ಹೊರಗೊಮ್ಮೆ ಬಂದ ಹುಡುಗರಿಗಿನ್ನ ಅದು ಇದು ಅದು ಮಾತಿಲ್ಲ, ಅದನ್ನೇ ಆ ಕಡೆ ಇಡ್ರಿ. ನೀ ಎಲ್ಲ ಮೊದಲಂಗ ಮಾಡ್ಬೇಕಂತಿ ಶಾರು, ನಿನ್ನಲ್ಲಿ ಈಗ ನಿನ್ನಲ್ಲಿ ಆ ಶಕ್ತಿ ಉಳಿದಿಲ್ಲ.
ಹೌದವ್ವ ಬಾರು ಯವ್ವ, ಏನಾರ ಸು ಹಾಳಿ ಪಾಳಿ ಸುಡಂತಾವಿದ್ರ ತಂದು ಕೊಡ್ರಿದ್ರಾಗ ಹಾಕ್ಬಿಡ್ತೀನಿ.
ಮೊದಲ ಅಲ್ಲ ಒಂದ ಸ್ಟೋರಿ ಹೇಳ್ಬಿಡುವ ಸಾಕ್ ನೋಡುನು. ಹಳೇ ಕಾಲಕ್ಕೆ ಹೋಗು, ನಾವು ಮನಿ ಸರ್ಸಾಗ ನಮ್ಮ ಅಪ್ಪಂದು ನಮ್ಮ ಒಂದು ಹೊರಗಿರಿ ಯಾರ್ಯಾರಿಗೆ ಬೇಡ. ನಮ್ಮಪ್ಪ ಒಂದ್ ಈಟ ಸಾರ್ಸನ ಒಂದು ಚುಟ್ಟ ಬಿಡಿ ತಗೊಂಡು ಹೊಫಕ್ಕಂತ ತಗೊಂಡ್ ಕುಂತ್ಬಿಡವ ನಮ್ಮವ್ವ. ಇನ್ನ ಈಗ ಈಗ ಒಂದೆರಡು ಕೈ ಹಚ್ಚಿದೆ ತಗೊಂಡ್ ಕುಂತ್ಬಿಟ್ಟೆ ನೀನಂತೆ. ಏ ಮೋನ ಗೋಳ್ಶನಿ ಒಂದ ದಿನದಾಗ ಮುಗಿಸ್ಬಿಟ್ರಿ ಬಿಡ್ರಿ ಅಂತೇಳಿ ಅಣ್ಣನ.
ಬಿಟ್ಕೊಟ್ಟು ಬಿಟ್ಕೊಟ್ಟು ಹೋಗ್ತಿದ್ನಲ್ಲ.
ಎಲ್ಲರಿಗೂ ಏನೈತಿ ಏನೇನು ಹಗಲೆಲ್ಲ ಇದು ಮಾಡಿಲ್ವೇ, ನಾನು ಒಂದಿಟ್ಟು ಕುಂದ್ರಾಕ್ ಬಿಟ್ಟಿಲ್ಲ, ಇಟ್ಟು ಎಲ್ಲ ನಾನ ಮಾಡಿಬಿಟ್ಟಿನಿ. ಇಲ್ಲ ನಮ್ಮ ಅಪ್ಪಂಡಾಗ ಡೈಲಾಗ್ ಏ ಬಿಡಿ ಹೆಂಗ್ ಶೆತ್ತಿದ್ದೀನಿ ಬೇ.
ಅಲ್ಲ, ಅವಾಗಿನ ಮನೆಗೆ ಈಗಿನ ಮನೆಗೆ ಒಂದದ ಅನು.
ಇಲ್ಲ
ಅವಾಗ ಒಂದ ಕೋಲಿ ನಮ್ದು. ಹಾ
ಜಂತಿ ಮನಿ ಎಲ್ಲ ಈ- ಆ ಡಬ್ಬಿ ಗಿಬ್ಬಿ ಎಲ್ಲಾನು ಒಂಥರ ಮ ಏನು ಕರ್ಕರ್ರಾಗ ಕರ್ಕರ್ರಾಗ ಒಗಿ
ಮತ್ತ ಒಂದ ಕೋಲ್ರಿ, ಕಡಿಜಂತಿ ಮನಿ, ಕಡಿಜಂತಿ ಅಂದ್ರೆ ಗೊತ್ತಲ್ಲ, ನಾಲ್ಕು ದುಂಡು ಓರ್ ಗಟ್ಟಿಗಿ ಕಡಿಜಂತಿ ಮನಿ, ಒಂದ ಕೋಲಿ, ನಾಲ್ಕು ಮಕ್ಕಳು, ಅದ್ರಾಗ ನಾನು ನಾಲ್ಕು ಬಣೆತನ ಆಗಿದ್ವು. ಅವ್ ಹೇಳೋದು ಮಕ್ಕೊಳ್ಳೋದು ಡಬ್ಬಿ ಡುಸಿ. ಈಗಿನ ಸಾಮಾನು ಅಲ್ಲಿ ಅವಾಗ ತಿಜುರಿ ಫ್ರೀಜ್ ಅಂಥವು ಎಲ್ರಿ ದೊಡ್ಡ ನಾ ಮಾಡ್ಕೊಡಿಸಿದ್ವು. ಎರಡು ಟ್ರಂಕ್ ಇದ್ದು ರೇ ಮಹಾರಾಷ್ಟ್ರದಾಗ ತಂದು ಆ ಟ್ರಂಕಿನ್ಯಾಗ ಬಟ್ಟೆ ಬರಿ ಇಡೋದು. ಇಟ್ಟು ಸಾಮಾನು ಇದ್ದಿಲ್ಲ. ಒಂದು ನಳ ಒಂದು ಎರಡು ಮೂರು ಕೊಡ ಇದ್ದವು, ಅದನ್ನ ಬಿಟ್ರೆ ಏನೂ ಇದ್ದಿಲ್ಲ. ಎಲ್ಲಾರ ಇಟ್ಕೊಳೋದು, ಎಲ್ಲಾರ ತಿನ್ನೋದು. ಅವು ಡಬ್ಬ್ಯಾಗ ಒಂದಿಷ್ಟು ಶಾಗಿ ಇಡಾಕ ಕುಡ್ಗಿ ಇಡಾಕ ಅಂತ ಅಂತಾವ. ಅವಾಗಿನ ಬಿಳೆ ಡಬ್ಬಿ ಅಂದ್ರೆ ದೊಡ್ಡ ಅಪರೂಪ. ಚಿಮ್ಮ ಒಳ್ಳೆಣ್ಣೆ ಡಬ್ಬಿನ ಕೊರಿಸಿ ಅವಕ್ಕೆ ಬಣ್ಣ ಹಚ್ಚಿ ಚಂದನ ಒಯ್ದಾರ ಡಬ್ಬಿ ಇಟ್ಟಿದ್ದೆ. ಈಗ ಒಂದು ಎರಡು ಮೂರು ವರ್ಷದ ಮುಂದೆ ನನ್ನ ಮಕ್ಳು ಹೋಗಿದ್ರು ಕೈ ಬಿಟ್ಟಿವಿ. ಹೊಗಿ ನಡ್ತಿದ್ವು ರೀ ಚಂತನ ಗ್ಯಾಸ್ ಎಲ್ರಿ ಅವಾಗ, ಹೋಗಿ ಕಟ್ಗೆ ಉರುತಿದ್ವಿ, ಹೊಗಿ ನಡ್ತಿದ್ವು. ತಿಕ್ಕಾಕ ಹತ್ತಿದ್ರ ಒಂದು ಡಬ್ಬ್ಯಾಗಿದ್ದು ಕಾಳು ಕಡಿ ಮೊದಲು ಮಾಡಿ ಒಂದು ಜರದಾಳಾಗ ಹಾಕಿ ತಿಕ್ತಿದ್ವಿ ರೀ. ಮಾ ಯಾವಾಗದು ಮಾನ ಮ್ಯಾಗ. ಈ ದಸರಾದ್ದು ನಮಗೆ ಯಾವಾಗ ಗೊತ್ತಿತ್ತು ರೀ. ಅವಾಗ ಇವ್ರು ಸಣ್ಣವ್ರು ಇರಕ್ಕಲ್ಲ, ಅದೊಂದು ಮನೆ ಇರಕ್ಕಲೆ.
ಮಾನಾಮಿನ ನಾವ್ ತಿಕ್ಕದು.
ಮಕ್ಳು ದೊಡ್ಡೋರಾಗಿಂದ ಮಕ್ಳು ದೊಡ್ಡೋರಾಗಿಂದ ಅನ್ನಕ್ಕೇನ್ರಿ ನಮ್ಮ ಸುಜಾತಗಂಕರ್ ಇಲ್ಲಿರತನ ನಮ್ಮ ರತ್ನಾಗ ಸುಜಾತಾಗ ಇಂಥವೇನು ಗೊತ್ತಿದ್ದಿಲ್ಲ. ಸವಿತಾ ನಾಲ್ಕು ಮಂದ್ಯಾಗ ಓಡಾಡಕತ್ತಿದ್ಲು, ಆಕಿಯಿಂದ ಈಕಿ ಸರು ಓಡಾಡಕತ್ತಿದ್ಲು. ಅವಾಗ್ಲಿಂದ ಸಂಪತ್ ಶುಕ್ರಾರ, ಶ್ರಾವಣ ಶುಕ್ರಾರ, ಮತ್ತು ಮಂಗಳಗೌರಿ, ಮತ್ತು ಗಣೇಶಂದು ಅದೇನೋ ಮಾಡ್ತಾರಲ್ಲ
ಸಂಕಷ್ಟ ಚತುರ್ಥಿ, ಸಾಯಿಬಾಬಾನ್ ಪೂಜೆ ಎಲ್ಲ ಹೋದು ನಮ್ಮ ಮನ್ಯಾಗ.
ಸಂಕಷ್ಟ ಅಂತ ಮಾಡಾಕತ್ತಿದ್ರು. ಇವೆಲ್ಲ ಸವಿತಾ ಮೇನ್ ನಮ್ಮ ಮನೆ ಪೂಜೆ ಇಡೇಕಿ ಪೂಜೆ ಮಾಡಾಕಿ ಸವಿತಾ ರೀ. ಸವಿತಾ ಮಾಡಾಕತ್ತಿದ ಮ್ಯಾಲೆನ ಇದನ್ನ ನೋಡಪ್ಪ ಮಹೇಶ್ವರಾಗ್ಲಿ ಸರು ಮೇಡಮರಲ್ಲಿ ಹೇಳ್ತೀನಿ, ರೆಗ್ಯುಲರ್ ನಾ ಏನು ಮಾತಾಡಿನ ಅದನ್ನ ಹಾಕ್ರಿ. ನೀವು ಆವಾಜ್ ಕೊಟ್ಟೆ ಅದು ಕೊಟ್ಟೆ ಅಂತಿಲ್ಲ. ನಮ್ಮ ಮನ್ಯಾಗ ಮೇನ್ ಪೂಜೆ ಮಾಡಾಕತ್ತಿದಕ್ಕೆ ಚಂದಾಗ ನೇತ್ವಲ್ಲಿಂದ ಸರು ರೀ, ಇದು ಸವಿತಾ ರೀ. ಸವಿತಾನ್ಲಿಂದ ಸರು ರತ್ನ ಸುಜಾತ ಹಿಂಗೆ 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 ದೊಡ್ಡವರಾಗ್ಬಿಟ್ರು. ಹಿಂಗ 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 ಹಿಂದ ಮುಂದೆ ಹೋಗ್ಬಿಟ್ರು. ಅವ್ರಿಗೆ ಇದು ಭಾಳ ಹತ್ಲಿಲ್ರಿ. ಆಮೇಲೆ ಆಮೇಲೆ ಇಂಥವೆಲ್ಲ ಮಾ ಅದೇನು ಗಣೇಶ ಚತುರ್ದಶಿ, ಇದು ಶುಕ್ರ ಗೌರಿದು, ಆ ದೌಡ್ ದೇವ್ರಿಗೆ ಪೂಜೆ ಮಾಡ್ಲಾರ್ದಾಗ್ಲಿ, ಉದಿನ ಕಡ್ಡಿ ಹಚ್ಚಲಾರ್ದು, ಒಂದತ್ತಿರ್ಲಾರ್ದವ್ರು ಇವೆಲ್ಲ ಅವ್ರು ಮಾಡಾಕತ್ತಿದ್ರು. ಸಾಕವ ನನ್ನ ಕೈಲಾಗಂಗಿಲ್ಲ ಬಿಡು ಬಿಟ್ಟು ಬಿಡ್ತೀನಿ ಅನ್ನಕ ನಾಲ್ಕು ವರ್ಷ ಆತ್ರಿ ಲಗ್ನ ಆಗಿಂದ. ಸರು ಮೇಡಮ್ ಲಗ್ನ ಆಗಿಂದ ಸಾಕವ ನಮ್ಗೆ ಆಗೋದಿಲ್ಲ, ಒಪ್ಪತ್ತು ಒಂದತ್ತು ನಾನು ಆಗೋದಿಲ್ಲ ಅಂತಿನ್ರಿ. ಒಬ್ರಿಲ್ದೊಬ್ರು ಹಂಗಾಕಿ ಸಾಧಿಸ ಕೊಟ್ಟಾಳ, ಅವ್ರು ಬರಾಕತ್ಯಾರ. ಮಾನಾಮಿ ದೀಪಕ್ಕೆ ಹಾಕ್ತೀವ್ರಿ ಕಂಡ ಪೂಜೆಗೆ ಎರಡು ದಿನ, ಅದನ್ನು ಆಗಂಗಿಲ್ಲ ಅಂತೀನಿ. ಯಾರ ಬಂದ ಬರ್ತಾರ ಮಾಡ್ತಾರ. ಅವಾಗ ನಂಗೆ ನಗುದಿಲ್ಲ ನೋಡ್ರಿ. ಖರೆ ಅಂದ್ರ ಅಂದ್ರಿ ಇವ್ರು ಇಟ್ಟು ಮನಿ ಎರಡು ಮನಿ ಏನು ಸಾರ್ಸುದಿಲ್ರಿ. ತಿಕ್ಕುದು ತೊಳೆದು ಒರೆಸುದು ಮಾಡೋದ್ರಾಗ ಇವತ್ತು ನನಗೆ ಮ್ಯಾಕ ತೆಳಕ ಎರಡು ಹುಡುಗ್ರು ಕರ್ಕೊಂಡು ಏರುದು ಇಳುದು ಮಾಡಿ ಹತ್ತು ಬಿಟ್ನೆ ನೋಡ್ರಿ ಮಾನಾಮಿ. ಯಾಕ್ರಿ ಅವಾಗ ನಂಗೆ ಆಗುದಿಲ್ಲ ನೋಡ್ರಿ. ಅವಾಗ ದ ಖರೆ ಅಂದ್ರೆ ನನಗೆ ಎಷ್ಟು ಓಡಾಡಿ ಮಾಡಕ್ಕೆ ಮಾಡ್ಬೇಕಂತ ಹೋಗುದು ಅದು ನೆಗಲಾರ್ದಂಗೆ ಆಗೋಣ ಒಂಥರ ಮಾಡ್ತೀನಿ ರೀ. ಮಾಡಿಂದ ಕಾಟಿಸ್ಕೊಂಡು ರೋಷ್ ಬಿಡ್ತೈತೆ ಜೀವ. ಹಿಂಗಾಗಿ ಮಾಡೋದಾಗ್ಲಾರ್ದಕ್ಕೆ ಇವತ್ತು ಹುಡುಗರು ಕರ್ಕೊಂಡು ಹೋಗೋದು ಹಾಲಿಲ್ರಿ. ನಮ್ಮ ಜೀವ ಎಲ್ಲ ಎಷ್ಟು ಮೆತ್ತಗಿದು ಗಾಡಿ ಮ್ಯಾಗ ಬಿದ್ದ ನನ್ನ ಜೀವ ಎಷ್ಟು ಮೆತ್ತಗಾತ್ ನೋಡ್ರಿ. ನಾ ಎಷ್ಟು ಮಾಡಾಕಿ ಈಗಾದ್ರೂ ಅಲ್ಲಿ ಎರಡು ಕಟ್ಟಿಗೆ ಇರ್ಕೊಂಡೆ ಅಂದ್ರೆ ನನಗೆ ಎದಿ ಬ್ಯಾನೆ ಬಿಡ್ತೈತ್ರಿ. ಹಿಂಗಾಗಿ ಸಾರ್ಸು ಹುಡುಗು ಬಂದು ಅಂದ್ರೆ ಅಷ್ಟು ನಡೆಯವ್ರಿ. ಈಗಿನ ಕಿನ್ನ ಏನು ಮಾನಮಿಗೆ ಭಾಳ ಆಕತಿ.
ಹ್ಮ್ ಮಾನಾಮಿಗ್ ಫುಲ್ ಇಡೀ ಜಟ್ಟನ ಹೊರಗ್ ತರ್ಬೇಕ್ರಿ ಅವಾಗ.
ಯಾವಾಗ ತಿನ್ನಾಕ ಉಣ್ಣಾಕ ಇಲ್ಲ ಅಂತ ಕಷ್ಟ ಆಗುದಿಲ್ರಿ ನನಗೆ. ಈಗ ಒಟ್ಟ ನನ್ನ ಶರೀರಕ್ಕೆ ಈ ಗಾಡಿ ಮ್ಯಾಗ್ಲಿಂದ ಬಿದ್ದಿಂದ ಏನು ಮಾಡಕ್ಕೆ ಆಗುದಿಲ್ರಿ. ಇಂತಿಂತಾವು ಇಲ್ಲಿದ್ದು ಎಲ್ಲ ಕಲ್ಲು ನಾ ಇಟ್ಟುರಿ. ಇವು ಇಂತಿಂಥವು ಕಲ್ಲು ಎತ್ತಾಕಿ ದಮ್ಮು ದಮ್ಮನ ಕಟ್ಟಿಗಿದ್ರು ಮುರಿತಿದ್ದೀವಿ ರೀ. ಈಗ ಇಟ್ಟು ಕಲ್ಲು ಎತ್ತದಾಗಂಗಿಲ್ಲ, ಏನು ಮಾಡೋದಾಗಂಗಿಲ್ಲ. ಹಿಂಗಾಗಿ ಒಂಥರ ಮನಸ್ಸಿಗೆ ನಾ ಹೆಂಗಿದ್ನೆಲ್ಲ ಹೆಂಗೆ ಆತಲ್ಲ ಅಂತೇಳಿ ನಂದು ನನಗೆ ತಿಳಿಲಾರ್ದಂಗಾಗಿ ಒಂಥರ ರೋಸ್ಕೊಂಡಂಗೆ ಆಗತ್ತೆ ನೋಡ್ರಿ ಇಷ್ಟ, ಮತ್ತೇನಿಲ್ಲ. ಎಲ್ಲರೂ ಇಟ್ಟು ಎಲ್ಲ ಹೇಳಿ ಅಜ್ಜಿ ಹತ್ಲು ಆಂಟಿ ಹತ್ಲು ಅನ್ಕೋಬೇಡ್ರಿ. ಅವಾಗ ನಂಗೆ ದಗದಾಗಲ್ದು. ನಮ್ಮ ವಾರಿಗೆರಿನ ನಮಗೇನ್ರಿ ಐವತ್ತಾರು ಐವತ್ತೈದು ಅಂದ್ರೆ ವಯಸ್ಸೇನಲ್ಲ. ಒಂದಕ್ಕೆ ಎರಡು ಎರಡು ಆಪ್ರೇಷನ್ನು ಆಗಲೆಲ್ಲ ಹೇಳೀನಿ.
ಅನೇ ನಮ್ಮ ಮಮ್ಮಿ ಅವಾಗಿನಂಗ ಆಗತ್ತ ನಂಗ, ಮತ್ತೆ ವಯಸ್ಸಾದಂಗೆಲ್ಲ ವಯಸ್ಸಾದಂಗೆಲ್ಲ ಶಕ್ತಿ ಕಮ್ಮಿ ಆಕೋತ ಆಗುದವ ಅದು.
ಹಿಂಗಾಗಿ ಶರೀರ ಅವಾಗ ನಂಗೆ ಕೆಲಸ ಆಗಲ್ಲ ನೋಡ್ರಿ. ಇದಕ್ಕೆ ನಾನು ಹೆಂಗ ಏನು ಅಂತೀನಿ ಇಷ್ಟೇ ನೋಡ್ರಿ, ಮತ್ತೇನಿಲ್ಲ.
<laughs> ಓಕೆ ರೀ, ನಂಗೂ ನೀರ್ ಕಾದವು, ನಾನು ಕೂಡ ಜಳಕ ಮಾಡ್ತೀನಿ.
ಬಾ ನೋಡ್ರಿ, ನಾವು ಒಂದಕ್ಕೆರಡು ಐಡಿಯಾ ಹಾಕಿ ಮಾಡೋರಿ. ಇಂಥವು ಸಣ್ಣವು ಏ ಪೆಲ್ಲಿ ಹಾಕ್ಬಾರ್ದು. ಕುಡಿ ಕಟ್ಟಿಗೆ ಅದಾವು ಒಳಗಿನ್ನು ಉರುವಂಗಿಲ್ಲ ಉರುವಂಗಿಲ್ಲ.
ಏ ಅಲ್ಲೇಕಪ್ಪ.
ಏ ಅಪ್ಪಾಜಿ ಹಾಕ್ಬಾರ್ದು. ಅಲ್ಲಿ ಆದ್ರ ಒಳಗೆ ಹೋಗಿ ಉರುವಂಗಿಲ್ಲ ಏನಿಲ್ಲ ಅಂತೇಳಿ ಇಲ್ಲೇ ಕುಂತ್ಕೊಂಡ ಮೂರು ಗುಂಡಿಗೆ ನೀರು ಕಾಸಿದೀನಿ ರೀ. ಒಂದು ಗುಂಡಿಗೆ ಇವ್ರಿಬ್ರು ಮಾಡಿದ್ರು, ಒಂದು ಬಾಗು ಮಾಡಿದ್ಲಿ, ಸದ್ಯ ಒಂದು ಸರು ಮಾಡಿಬಿಡ್ತಾಳ್ರಿ. ಸೃಷ್ಟಿ ಮಾಡಿ ಬಂದ, ನಾನು ಆಗಳೇ ಮಾಡೀನಿ ರೀ. ಎಲ್ಲರಿಗೂ ನನ್ನ ಕಡೆಲಿಂದ ಬಾಯ್. ನೋಡಿದ್ರೆಲ್ಲ ಒಲಿ ನೀರು ನೋಡ್ರಿ, ಕೈ ಇಟ್ರ ಸುಡಂಗಾಗ್ಯಾವ.
ಓಕೆ ಡನ್.
ಇನ್ನು ಗಾಳಿ ಬರ್ತೈತಿ, ಆರ್ತೈತಿ, ತಗೊಂಡು ಜಳಕ ಮಾಡವ.
ಹ್ಮ್ ಹಾಯ್ ಶಾರು, ಏನ್ ಮಾಡತ್ತೀರಿ?
ನನ್ನ ಕೇಳ್ದೆನು? ಅಯ್ಯೋ ನಾ ಕೇಳಿಸ್ಕೊಳ್ಳಿಲ್ಲವ. ಇದು ಕುಟ್ಟಕತ್ತಿದ್ನೆಲ್ಲ, ಕುಟ್ಟದಲ್ದ ಗೊತ್ತಾಗಲಿಲ್ಲ. ಇವು ಇವು ವಾದ ವರ್ಷ ಬ್ಯಾಳಿ ಹೊಡೆದಿದ್ದೆ ಒಂದು ನಾಲ್ಕು ಸೇರು. ಈಗ ಸ್ವಲ್ಪ ಬೆನ್ನು ಬಿದ್ದಿದ್ದು, ಬೆನ್ನು ಬಿದ್ದಾವ ಬೆನ್ನು ಬಿದ್ದಾವ ಅಂತ ಇವು ನಂಗ ಇವು ಬ್ಯಾಳಿಗೆ ಹಾಕಿಲ್ಲ ನೋಡ್ರಿ, ಹಂಗ ಇಟ್ಟಿದ್ರ. ಅದ್ರ ಸಲಾಗ ಒಂದಿಟ್ಟು ತಳಸಿದ್ರ ಬೆನ್ನು ಉಚ್ತಾವ ಏನಂತ ತಳ್ಸಾಕತ್ತೀನಿ ನೋಡ್ರಿ. ಇವನ್ನ ನೋಡ್ಬೇಕ್ರಿ ಏಟು ಉಚ್ತಾವ ಏನಿಲ್ಲ ಅಂತೇಳಿ. ಒಂದ್ ಎರಡು ಸೇರ್ನ ಸದಾವ್ರೆ, ಒಂದ್ ಮೂರು ಹಬ್ಬ ಅಕ್ಕಾವು. ನಾವು ಕುಟ್ಟಿದ್ ರೂಢ ಐತ್ರಿ. ಮೊದ್ಲಕ ನಾವು ದನ್ಯರ ಮನ್ಯಾಗ ನ್ಯಾವಣಿ ಕುಟ್ಟಿವ್ರಿ, ಸ್ಯಾವಿ ಕುಟ್ಟಿವಿ, ಮತ್ತು ಸೆರಗ್ ಜೋಳ ಕುಟ್ಟಿವಿ. ಮತ್ತು ನಮ್ಮ ಊರ್ ಕಡೆ ಅವಾಗ ಅಕ್ಕಲ ಬುಡ್ಡಿ ತಿಂಗಳ ಹೆಸರು ಇದ ಇದ ಸಮಾಜ ಇದ ಮಿತಿನ ನೋಡ್ರಿ. ತಿಂಗಳ ಹೆಸರು ಬಿಡಿಸಿ ಒಂದ್ ಬಿಡಿ ಎರಡು ಬಿಡಿ ತಿಂಗಳ ಹೆಸರು ಬಿಡ್ಸನ ಅರಿಗ್ ಬಿಡ್ತಾರ್ರಿ.
ಅಲ್ಲ, ತಿಂಗಳ ಹೆಸ್ರು ಅಂದ್ರ ಅದನ್ನ ಹೇಳ, ತಿಂಗಳ ಹೆಸ್ರು ಅಂತ ಎದಕ್ ಅಂತಾರ?
ತಿಂಗಳ ಹೆಸರು ಅಂತ ಎದಕ್ ಅಂತಾರಂದ್ರ ಅದು ಬಿತ್ತಿದ ಹದಿನೈದು ದಿನದಾಗ ಕಾಪ ಕಾಯಿ ಹಿಡಿತೈತಿ ಬೆಳ್ಳಿ.
ಬೆಳ್ಳಿ. ಹ್ಮ್
ಎಲ್ಲರಿಗೂ ಗೊತ್ತಿರುತ್ತೆ, ಕೆಲವು ಮಂದಿ ಆ ಕಡೆ ಗೊತ್ತಿರಂಗಿಲ್ಲ. ತಿಂಗಳ ಹೆಸರಂದ್ರ ಹದಿನೈದು ದಿನದಾಗ ಕಾಪ್ ಹಿಡಿತೈತಿ. ಕಾಪ್ ಅಂದ್ರ ಹೂವ ಮಗ್ಗಿ, ಮಗ್ಗಿ ಆಗಿ ಒಂದ್ ಎಂಟ ದಿನದಾಗ ಇಟ್ಟು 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 ಕಾಯಿ ಅಂದ್ರ ಹದಿನೈದು ದಿನ ಅನ್ನೋದ್ರಾಗ ಕಾಯಿ ಎಂಟು ದಿನದಾಗ ಇಟ್ಟು ಬಲ್ತ್ ಬಿಡ್ತಾವ. ಹದಿನೈದು ದಿನದಾಗ ಹೂವ ಮಗ್ಗಿ ಹಿಡಿತೈತಿ. ಮುಂದ್ ಇಪ್ಪತ್ ಇಪ್ಪತ್ತೈದ್ ದಿನ ಅನ್ನೋದ್ರಾಗ ಇಟ್ಟಿಟ್ಟುದ್ ಕಾಯಿ ಆಗಿಬಿಡ್ತಾವ ಹೆಸರು ಕಾಯಿ. ತಿಂಗಳ ಅನ್ನೋದ್ರಾಗ ಬುಡ್ಡಿ ಬಂದ್ ಬಿಡ್ತದ.
ಹ್ಮ್ ಹ್ಮ್
ಅದಕ್ಕ ತಿಂಗಳ ಹೆಸರು ಅಂತಾರ. ಈಗ ಇದಕ್ಕ ಮಗಿಮಳಿಗೆ ತಿಂಗಳ ಈಗ ಈಗ ಎರಡು ಮೂರು ವಾರದಿಂದ ಮಗಿಮಳಿ ಹೋಗೈತಿ.
ಹ್ಮ್
ಮಗಿಮಳಿಗೆ ತಿಂಗಳ ಹೆಸರು ಬಿತ್ತಾರ, ನವಣಿ ಬಿತ್ತಾರ, ಸಜ್ಜಿ ಬಿತ್ತಾರ, ತೊಗರಿ ಒಂದ್ ಹತ್ತು ಹದಿನೈದು ದಿನ ಹಿಂದ್ ಬಿತ್ತಾರ.
ಹ್ಮ್ ಹ್ಮ್
ಇಷ್ಟು ಮಗಿಮಳಿಗೆ ಬಿತ್ತಾರ.
ಹ್ಮ್
ಮಗಿಮಳಿಗೆ ಬೀಜ ಹೊಲಕ್ಕ ಕಾಣಿಸಿದ್ರ ಮನಿ ತುಂಬಾ ಮಗಿ ತುಂಬಿದಂಗ ಕಾಳು ತುಂಬ್ತಾರಂತ ಒಕ್ಕಲಿಗರ ಮಂದಿ ಹೇಳು ಮಾತು.
ಹ್ಮ್
ಏ ಅವ್ನವ್ನು ಈ ವರ್ಷ ಮಗಿಮಳಿಗೆ ಕೂರ್ಗಿ ಹಾಕಿದ್ವಲ್ಲ ಅಂತೇಳಿ ಮಗಿಮಳಿಗೆ ಕೂರಿ ಹಾಕ್ತಾರ.
ಹ್ಮ್
ತಿಂಗಳ ಹೆಸರು ಅಂದ್ರ ಸತ್ಯ. ತಿಂಗಳ ಹೆಸರಂದ್ರ ನಾವು ಈ ನಾಗರಮಸಿಗಿ ಯಾವ ಹೊಲಕ್ ಬಿಡ್ಸಾಕ್ ಹೋಗ್ತಿದ್ವಿ ಅಂದ್ರ ಮುಂದ ಅವ್ರು ಹದಿನೈದು ದಿನದಾಗ ಬೇಕಾದಷ್ಟು ಕಾಯಿ ಇಲ್ರಿ, ಅದು ಹಿಂದಿನ ಕಾಯಿ ಬಿಟ್ಟು ಬಿಡ್ತಾರ, ಹರಿಗ್ ಬಿಡ್ತಾರ.
ಹ್ಮ್
ಯಾಕೆ ಹರಗ್ತಾರ ಅಂದ್ರ ಮುಂದ್ ಬಿಳಿಜಾಳ ಕಡ್ಲಿ ಬಿತ್ತಾವ, ಹೊಲಕ್ಕ ಕಸ ಬೀಳ್ತಾವ.
ಹ್ಮ್
ಈ ಈ ಸೀಸನ್ ಹಿಂಗ್ ಮಳಿ ಹತ್ತೈತ್ರಿ, ಇಷ್ಟೊತ್ತಿಗೆ ಬಿಡಿ ಬಂದ್ ಬಿಡ್ತೈತಿ ಹೆಸರು.
ಹ್ಮ್
ಇನ್ ಮ್ಯಾಕ್ ಏನೈತಿ, ಜೋಳ ಕಡ್ಲಿ ಬಿತ್ತಾವಲ್ಲ ಸ್ವಚ್ಛ ಮಾಡಿಬಿಡ್ತಾರ. ಅದಕ್ ತಿಂಗಳ ಹೆಸರಂತೆ ತಿಂಗಳದಾಗ ಬಂದ್ ಬಿಡ್ತೈತ್ರಿ. ಹಚ್ಚ ಹಸಿರು ಹೆಸರು ಇಟ್ಟಿಟ್ಟುದ್ ಹೆಸರು ಕಾಯಿ ನೆನೆಸ್ಕೊಂಡ್ರ ನನಗ ಮೊದ್ಲಿಂದೆಲ್ಲ ನೆನಪಾಗತ್ರಿ. ನಾವು ಬುಡ್ಡಿ ಬಿಡಿಸಿ ಬುಡ್ಡಿ ಬಿಡಿಸಿ ಇಟ್ಟಿಟ್ಟುದ್ ಇಟ್ಟಿಟ್ಟುದ್ ಹೆಸರು ಕಾಯಿ ಹರ್ಕೊಂಡ್ ಬಂದ್ವಿ ಅಂದ್ರ ಆ ಕಾಯಿನ ಮನಿಗ್ ಬಂದು ಕಾಳು ಸುಲಿದು ಮುಂಜಾನೆ ಹೇಳೋದ್ರಾಗ ಕಾಳ ಎರಡು ಉಳ್ಳಾಗಡ್ಡಿ ಹೆಚ್ಚಾಕಿ ಅದ ಕಾಳಿನ ಪಲ್ಯ ಮಾಡ್ಕೊಂಡು ಹೊಲಕ್ಕೆ ಹೋಗ್ತಿದ್ದೀವಿ ರೀ. ಅದೆಲ್ಲ ನೆನೆಸ್ಕೊಂಡ್ರಿ ಈಗ ಜೀವ ಅಲ್ರಿ ಅದು. ಆಗಿನ ಕಾಲದಾಗ ಅದು ಬೇರೆ, ಈಗಿನ ಕಾಲದಾಗ ಇದು ಬೇರೆ ಅನ್ನಂಗಾಗೈತ್ರಿ. ಎಂತದ್ರಿ ಐದೈದು ಪೂಟಿನ ಒಣಕಿ ಐನೇ ದನೇರ್ ಮನ್ಯಾಗ ಐನೇರ್ ಕಾಶಿಬಾಯಮ್ಮ ಅಂತದಾಳ್ರಿ ಗುಡಿ ಓಣ್ಯಾಗ, ಈಗಾದ್ರೂ ಹಿರೇಮಠದಕ್ಕಿ. ಏ ಬಿಡಪ್ಪ ಆಕಿ ನಾನು ಆ ಮತ್ತ ಕೆಂಬಾಯಿ ಶರಣಾವತಿ ನಮ್ಗ ಹೇಳೋರು, ನಾಗರ ಭಟ್ಟದ ಮಲ್ಲಚ್ಚಿಗವ್ವ ಇವ್ರ ಹೊಸರು ನೋಡ್ರಿ.
ಅಲ್ಲೇ ಇಡು, ಅಲ್ಲೇ ಇಡಪ್ಪ.
ನಮ್ಗ ಅದು ನೆನಪಾಕೈತ್ರಿ. ನಾನು ನಾಲ್ಕು ನಾಲ್ಕು ಸೇರು ರೊಟ್ಟಿ ಮಾಡ್ಬೇಕು, ಮತ್ತು ನವಣಿ ಕುಟ್ಬೇಕು, ಆ ಗುರ್ತಾಯರ್ ಗುಡಿ ನಾಗರಮೇಶ್ ಬಂದ್ರ ಸಕ್ರಿ ಬೀಸ್ಬೇಕು. ಹಂಗ ಬೀಸ್ಕೋ ಅಂತ ಒಂದಿಟ್ಟು ಸಕ್ರಿ ಬಾಯಾಗ ಹಾಕ್ಯಂಡಾರ ನಮ್ಮ ಮೈನ್ಯರ್ ಕಾಶಿಬಾಯಿ ಅಮ್ಮರು. ನಾವು ನೋಡಿ ನಮಗೆ ಏನಾರ ಅಂತಾರೇನಂತೇಳಿ ಯಾಕ್ರಿ ಅಮ್ಮರ ಬೀಸ ಸಾಕ ನನ್ನ ಹ್ಮ್ ಹ್ಮ್ ಮಾಡಾರ ಅವರು. ಕುಟ್ಟಾಕತ್ತಿದಾಗ ಏನಾರ ಶೇಂಗಾ ಪಂಗ ಯಾವಾದಾರ ಬಟ್ಟ ಮಾಡೋದು ತಿನ್ನೋದು ಬದುಕಿತ್ ನೋಡ್ರಿ. ಹಂಗ್ ಮಾಡೀವಿ, ಹಂಗ್ ತಿಂದೀವಿ. ಈಗ ಏನಾಗಂಗಿಲ್ಲ. ಎಷ್ಟಕ್ಕೊಂದಿನ ಹತ್ತು ಕುಟ್ಟಿಲ್ರಿ, ಮನ್ಯಾಗ ಒಣಕಿ ಐತಿ ಒಣಕಿ ಐತಿ ಅದ್ರ ಸಲಾಗ ಅಂತೇಳಿ ಕುಟ್ಟಿ ನೋಡ್ಬೇಕಂತ ಕುಟ್ಟಾಕತ್ತೀನಿ. ಬರ್ರಿ ಬಾ ಬಾಗಕ್ಕ ಹೆಂಗ್ ಕುಡ್ತೀನಿ ನೋಡಮ್ಮ.
ಕುಟ್ಟೋದು ಕುಸಿ ಬಾಳ, ಬೀಸೋದು ಬಿಗಿ ಬಾಳ, ರೊಟ್ಟಿ ತಟ್ಟೋದು ಜಡ ಬಾಳ, ಹೀಗಾಗಿ ಮುಂದೇನ್ವೇ ದರಿಗಳು ಹೀಗಾಗಿ ಯಾಕ ಬಾಡ್ಯಾವ ಏನೋ ಒಂದು ಲೈನ್ ಮಿಸ್.
ಖುಷಿ ಬಾಳ ಬೀಸದ ಬೀರಿ ಬಾಳ, ನೀರ ತರವಾದ ನಿರಬಾಳ ಬೀಸನ ಬಾರ, ನೀರನ ತರವದು ಬಾಳ ಬೀಸನ ಬಾರ.
ಚಲೋ ಐತೆ, ಚಲೋ ಐತಿ. ಹ್ಮ್.
ರೊಟ್ಟಿನ ಮಾಡದು ಜಳಬಾಳ ನಾಲರೊಳಗ, ನೀರ ತರವಾದ ನಿರಬಾಳ ಬೀಸನು ಬಾರ.
ಆ ಕಡೆ ಹ್ಮ್ ಇಲ್ಲ.
ದೇಶಕವಾದಾರ.